ಗಾಡಿಯಲ್ಲಿ ಕುತ್ಕೊಂಡಾಗ ಅಪ್ಪಾಜಿ ಅಮ್ಮಾಜಿ ನಾನ್ ಕೇಳಿದೆ, ನಮ್ಮ ಕಾರ್ಯದರ್ಶಿಗಳು, ನಮ್ಮ PAಗಳು, ನಮ್ಮೆಲ್ಲ ದಂಡು ಬಂದೂಕು ಎಲ್ಲ ಸೈನಿಕರು ಎಲ್ಲ ಜೋರಾಗೆ ಬರ್ತಾರೆ. ನಾವೀಗ ಮಂತ್ರಿ ಅಲ್ಲ, ಅಪ್ಪವರ ಆಶೀರ್ವಾದ, ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಮತದಾರರ ಆಶೀರ್ವಾದದಿಂದ. ಸೊ ಎಲ್ಲರೂ ಬಂದಾಗ ನಾನ್ ಕೇಳ್ದೆ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಬರೀ ಮಹಿಳಾ ಗೋಷ್ಠಿಗೆ ಅಷ್ಟೇ ಯಾಕೆ ಕರೀತಾರೆ ಅಲ್ಲ? ಇವತ್ತು ಮಹಿಳೆ ನಮ್ಮ ಭಾರತ ದೇಶದ ಇತಿಹಾಸಕ್ಕೆ 5,000 ವರ್ಷ ಇತಿಹಾಸ ಇದೆ ನಮ್ಮ ಭಾರತ ದೇಶದ ಇತಿಹಾಸಕ್ಕೆ. ಸಾಮಾನ್ಯವಾಗಿ ವೀಣಾಕ ಹೇಳ್ತಾರಲ್ಲ, ಅಂತವ್ರು ಹೇಳಿ ತಿಳ್ಕೊಂಡಿರೋಳ್ ನಾನೇನ್ ಜಾಸ್ತಿ ಕಲ್ತಿಲ್ಲ, ನಾನೇನ್ ಜಾಸ್ತಿ ಓದಲ್ಲ. ರೈತನ ಮಗಳ್ರಿ, 5 ಜನ ಹೆಣ್ಮಕ್ಳು, ಎರಡನೇ ಅವಳು ನೋಡಕ್ ಚಂದ ಇದೀವಿ 5 ಜನ. ನಮ್ಮಪ್ಪ ಮದುವೆ ಮಾಡ್ಕೊಟ್ಬಿಟ್ಟ, ಎಲ್ ಕಲಿಯೋದು? ಆದ್ರೆ ನಮ್ ತಾಯಿ ಕಲಿಸ್ಕೊಟ್ಟಂತ, ನಮ್ಮ ಅಜ್ಜಿ ಕಲಿಸ್ಕೊಟ್ಟಂತ ಸಂಸ್ಕೃತಿ, ಆ ಸಂಸ್ಕೃತಿಯಿಂದಲೇ ನಿಮ್ಮ ಮುಂದೆ ಇಂದು ನಾನು ಬಂದು ನಿಂತು 4 ಮಾತನ್ನ ಆಡುವಂತ ಧೈರ್ಯ ಮಾಡ್ತಾ ಇದ್ದೀನಿ. ನಮ್ಮ ಭಾರತ ದೇಶದ ವೈಭವಪೂರಿತ ಇತಿಹಾಸದಲ್ಲಿ ಒಂದು ಕಾಲ ಇತ್ತು, ರಾಜರು ಒಂದು ರಾಜ್ಯವನ್ನ ಗೆದ್ದು ಬಿಟ್ರೆ ಒಬ್ಬ ರಾಜ್ಯ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾ ಇತ್ತು. ಗಂಡ ಸತ್ತ ತಕ್ಷಣ ಹೆಂಡತಿಗೆ ಜೀವನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಗಂಡನ ಚಿತೆಯಲ್ಲಿ ತನ್ನ ದೇಹ ದಹನ ಮಾಡುವಂತ ಪದ್ಧತಿಯನ್ನು ಕೂಡ ನಮ್ಮ ಭಾರತಾಂಬೆ ನೋಡಿದಾಳೆ. ಇವತ್ತು ಭಾರತ ದೇಶದಲ್ಲಿ ಮಹಿಳೆಯರನ್ನ ಬರೀ ಹೆರೋಕೆ ಅಷ್ಟೇ, ಲಾಲಿ ಹಾಡೋಕಷ್ಟೇ, ಅಡಿಗೆ ಮಾಡೋಕಷ್ಟೇ, ಸಂಸ್ಕೃತಿಯನ್ನ ಉಳಿಸೋಕಷ್ಟೇ ಅಂತ ಇದ್ದಂತ ಸಂದರ್ಭದಲ್ಲಿ ಇವತ್ತು ನೋಡಿ ನಾವು ಪೈಲಟ್ ಆಗಿದ್ದೀವಿ, ಉದ್ಯೋಗ ಖಾತ್ರಿಯಲ್ಲಿ ಕೆಲಸನೂ ಮಾಡ್ತೀವಿ, ಕುಟುಂಬದ ಚಕ್ಕಡಿಯನ್ನ ಹೊಡೆಯುವಂತ ಸಂದರ್ಭದಲ್ಲಿ ಗಂಡನಿಗೆ ಹೆಗಲನ್ನ ಹೆಗಲು ಕೊಟ್ಟು ಇನ್ನೊಂದು ಎತ್ತಾಗಿ ಚಕ್ಕಡಿಯನ್ನ, ಸಂಸಾರದ ಚಕ್ಕಡಿಯನ್ನ ಮುಂದೆ ತಗೊಂಡ್ ಸಾಕ್ತಾ ಇದೀವಿ. ನಮ್ಮ ಮಹಿಳೆಯರ ತಲೆಯಲ್ಲಿ ಮುಂಚೆಯಿಂದ ಒಂದು ಭಾವನೆಯನ್ನ ಹಾಕ್ತಾರೆ ಅಮ್ಮಾಜಿ, ತಪ್ಪು ತಿಳ್ಕೊಳ್ಬೇಡಿ. ನಾನೇನಾದ್ರೂ ತಪ್ಪು ಮಾತನಾಡಿದ್ರೆ ನನ್ಗೆ ಬುದ್ಧಿ ಮಾತು ಹೇಳಿ ನಾನು, ಯಾಕಂದ್ರೆ ಪ್ರತಿನಿತ್ಯ ಅಪ್ಪಾಜಿಯವ್ರು ಹೇಳೋ ಹಾಗೆ, ಅಪ್ಪಾಜಿಯವ್ರು ಏನ್ ಹೇಳಿದ್ರು ನಮ್ಗೆ, ದಿನನಿತ್ಯ ನಮ್ಮ ಜೀವನ ಆದರ್ಶವಾಗ್ಬೇಕು, ನಿತ್ಯ ನಮ್ಮ ಕಾಯಕದಲ್ಲಿ ಆ ಭಗವಂತನ ನಾವು ಕಾಣ್ಬೇಕು. ಸೊ ನಾನೇನಾದ್ರೂ ತಪ್ಪಿದ್ರೆ ನನ್ನನ್ನ ತಿದ್ದಿ, ನಾನ್ ತಿದ್ಕೊಳ್ತೀನಿ. ಆದ್ರೆ ನಾವು ಮಹಿಳೆಯರು, ನಮ್ಗೆ ಹೆಣ್ಣು ಮಗು ಹುಟ್ಟಿದ ತಕ್ಷಣನೇ ನಾವು ಅವ್ರಿಗೇನ್ ಆಟಿಕೆ ಸಾಮಾನ್ ತಂದು ಕೊಡ್ತೀವಿ?
ಏನ್ ಆಟಿಕೆ ತಂದು ಕೊಡ್ತೀವ್ರಿ? ನನಗೂ ಮೊಮ್ಮಗಳಾಗಿದ್ದಾಳೆ, ಐರಾ ಅಂತ ಹೆಸರಿಟ್ಟಿದೀನಿ. 7 ತಿಂಗಳು ಮೊಮ್ಮಗಳು ನಂಗಪ್ಪಾಜಿ. ಅವ್ರಿಗೆ ಆಟಿಕೆ ಸಾಮಾನನ್ನ ಏನ್ ತರ್ತೀವಿ? ಡಾಲ್ ತರ್ತೀವಿ. ಆದ್ರೆ ಗಂಡ ಮೊಮ್ಮಗ ಆಗಿದ್ರೆ ಕಾರು, ಜೀಪು, ಬ್ಯಾಟು, ಬಾಲು, ಬಂದೂಕು, ಪಿಸ್ತೂಲು. ಹೆಣ್ ಮೊಮ್ಮಗಳಾಗಿದ್ದಾಳೆ, ಆ ಸಣ್ಣ ಸಣ್ಣ ಅಡಿಗೆ ಮಾಡೋ ಸಾಮಾನು, ಗೊಂಬಿ, ಗೊಂಬಿ ತಲಿ ಹೆಂಗ್ ಹಿಕ್ಕೋದು, ಹೆಳಲ್ ಹೆಂಗ್ ಹಾಕೋದು, ಫ್ರಾಕ್ ಹೇಗ್ ಹಾಕೋದು ಅಲ್ಲ. ನಮ್ಮ ಭಾವನೆಗಳು ಅಲ್ಲಿಂದನೇ ಬದಲಾವಣೆ ಆಗ್ಬೇಕು. ಯಾಕಂತಂದ್ರೆ ಇವತ್ತು ನನ್ನನ್ನ ಕರೆದಂತ ವಿಚಾರ ನಾನು ಯಾವ್ದ್ರ ಬಗ್ಗೆ ಮಾತನಾಡ್ಬೇಕು ಆಗಿತ್ತಂದ್ರೆ ಮಹಿಳೆ ಮತ್ತು ಸಂಸ್ಕೃತಿ. ಮಹಿಳೆಗೆ ಹೊರತಾಗಿ ಸಂಸ್ಕೃತಿ ಇಲ್ಲ, ಸಂಸ್ಕೃತಿಗೆ ಹೊರತಾಗಿ ಮಹಿಳೆ ಇಲ್ಲ. ಇವತ್ತು ನಾನ್ ಹೇಳಲಿಕ್ಕೆ ಬಯಸ್ತೇನೆ, ಸಂಸ್ಕೃತಿಯ ಬ್ರ್ಯಾಂಡ್ ಅಂಬಾಸಿಡರ್ ಮಹಿಳೆ. ನಮ್ಮ ದೇಶದಲ್ಲಾಗ್ಲಿ ಇಡೀ ವಿಶ್ವದಲ್ಲಾಗ್ಲಿ ಏನಾದ್ರೂ ಸಂಸ್ಕೃತಿ ಉಳಿದಿದೆ ಅಂದ್ರೆ, ಏನಾದ್ರೂ ಮಾನವೀಯತೆ ಉಳಿದಿದೆ ಅಂತಂದ್ರೆ ಅದಕ್ಕೆ ಯಾರಾದ್ರೂ ಕಾರಣ ಅಂದ್ರೆ ಎದೆ ತಟ್ಕೊಂಡ್ ಹೇಳಿ ಅದು ಮಹಿಳೆ. ಇವತ್ತು ಹಬ್ಬ ಹರಿದಿನಗಳು ಬರ್ತಾವೆ ನಮ್ಮ ಭಾರತ ದೇಶದಲ್ಲಿ. ನಮ್ಮ ದೇಶ ಭಾರತ ದೇಶ ಹಬ್ಬ ಹರಿದಿನಗಳ ದೇಶ. ಹಬ್ಬ ಯಾರು ಮಾಡ್ತಾರ್ರಿ? ಹೋಳಿಗೆ ಯಾರು ಮಾಡ್ತಾರ? ಕಡುಬು ಯಾರು ಮಾಡ್ತಾರ? ಕಟ್ಟಿನ ಸಾರು ಯಾರು ಮಾಡ್ತಾರ? ಊಟ ಯಾರು ಮಾಡ್ತಾರ? ನೀವು ನನ್ ಹೋಗೋವರೆಗೂ ಮತ್ ನನ್ ಗಾಡಿಗೆಲ್ಲಾದ್ರೂ ನಿಲ್ಲಿಸ್ ಕಲ್ಲು ಒಗ್ಸಿರ್. ಬೆಳಗ್ಗೆ ಮನೆಯಲ್ಲಿ ಎಲ್ಲರ್ಕಿನ್ನ ಮೊದ್ಲು ಯಾರು ಹೇಳ್ತೀರಿ? ಅಮ್ಮಾಜಿ ಯಾರು ಹೇಳ್ತೀರಿ? ಅವ್ರು ಹೇಳ್ತಾರ, ನೀವ್ ಹೇಳ್ತೀರ? ನೀವ್ ಹೇಳ್ತೀರಿ. ರಾತ್ರಿ ಎಲ್ಲರ್ಕಿನ್ನ ಮೊದ್ಲು ಯಾರು ಮಲಗ್ತೀರಿ? ಬೆಳಗ್ಗೆ ನೀವು ಲಘು ಎದ್ದಿರ್ತಾರ, ನೀವ್ ಯಾಕೆ ಮಲಗೋದಿಲ್ಲ ರಾತ್ರಿ? ಯಾಕೆ ಅಂದ್ರೆ ಅಮ್ಮಾಜಿ, ನಮ್ಮವ್ವ ನನಗ್ ಜವಾಬ್ದಾರಿ ಕೊಟ್ಟು ಹೋಗ್ಬಿಟ್ಟಾಳ. ಗ್ಯಾಸ್ ಬಂದ್ ಆಗೈತಿಲ್ಲ ನೋಡು, ಕರೆಂಟ್ ಬಂದ್ ಮಾಡಿದಾರಿಲ್ಲ ನೋಡು, ಟಿವಿ ಬಟನ್ ಬಂದ್ ಆಗೈತಿಲ್ಲ ನೋಡು, ಮೊಬೈಲ್ ಚಾರ್ಜಿಂಗ್ ಹಾಕ್ಯಾರಿಲ್ಲ ನೋಡು, ಬಾತ್ರೂಮ್ದಾಗ ಏನ್ರ ಗೀಸರ್ ಬಟನ್ ಹಚ್ಚಿದ್ ಹಂಗ ಬಿಟ್ಟಾರೇನೋ ನಮ್ಮ ಮಕ್ಕಳು ನೋಡು, ಇದನ್ನೆಲ್ಲ ನಮಗ್ ಮೊದ್ಲಿಂದನೂ ತುಂಬಿ ಬಿಟ್ಟಿದ್ದಾರೆ. ಹಿಂಗಾಗಿ ಆ ಜವಾಬ್ದಾರಿ ಇವತ್ತೇನಾಗ್ಬಿಟ್ಟಿದೆ ನಮಗೆ, ಅವ್ರ ಮಲ್ಕೋಕಿನ್ನ ಮೊದ್ಲು ನಾವ್ ಮಲ್ಕೋದೇ ಇಲ್ಲ. ಅವ್ರ ಮಲ್ಗಿದ್ಮೇಲೆ ಎಲ್ಲಾ ಚೆಕ್ ಮಾಡಿ ನಮಗ್ ಸಮಾಧಾನ ಆದ್ಮೇಲೆ ಮುಚ್ಚಿ ಕಡೆ ಬಾಗ್ಲ ಹಾಕೈತಿಲ್ಲೋ ಹಿತ್ತಲ್ ಕಡೆ ಬಾಗ್ಲ ಹಾಕೈತಿಲ್ಲೋ ನೋಡ್ಕ್ಯಾರ ಆಮೇಲೆ ಮಲಗ್ತೀವಿ. ಕೋಳಿ ಕೂಗೋಕಿನ್ನ ಮೊದ್ಲು ಮತ್ ಹೇಳ್ತೀವಿ. ನಮ್ಮ ಸಂಸ್ಕೃತಿ ಎಲ್ಲಿಂದ ಶುರು ಆಗುತ್ತೆ ಮಹಿಳೆಯದು? ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡ್ ಇವತ್ತಿ ಪಟ್ಟ ಹಚ್ಚಿ ದೇವ್ರ ಮನಿ ದೀಪ ಹಚ್ಚಿ ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕೋದ್ರಿಂದ ನಮ್ಮ ಮಹಿಳೆಯರ ಸಂಸ್ಕೃತಿ ಶುರು ಆಗುತ್ತೆ. ಹಬ್ಬ ಹರಿದಿನ ಇರಬಹುದು, ತಾಯಿ ಮಕ್ಕಳಿಗೆ ಹೇಳ್ಕೊಡುವಂತ ಸಂಸ್ಕೃತಿ ಇರಬಹುದು, ಅಜ್ಜಿ ಮೊಮ್ಮಕ್ಕಳಿಗೆ ಹೇಳ್ಕೊಡುವಂತ ಸಂಸ್ಕೃತಿ ಇರಬಹುದು. ಪ್ರತಿಯೊಂದು ಘಟ್ಟದಲ್ಲಿ ಇವತ್ತು ಭಾರತ ದೇಶದ ಸಂಸ್ಕೃತಿಯನ್ನ ಇಡೀ ವಿಶ್ವಾದ್ಯಂತ ಪ್ರಸಿದ್ಧಿ ಮಾಡಿದ್ದು ಯಾರಾದ್ರೂ ಇದ್ರೆ ಅದು ಮಹಿಳೆ. ಅದು ಬಿಜಾಪುರ್ ಮಹಿಳೆ ಆಗಿರ್ಬೋದು, ಅದು ಬೆಳಗಾವಿ ಮಹಿಳೆ ಆಗಿರ್ಬೋದು, ಯಾರೂ ಹೊರತಾಗಿಲ್ಲ. ಬಂಧುಗಳೇ, ಮಹಿಳೆ ನಾವು ಶಾರೀರಿಕವಾಗಿ ಸ್ವಲ್ಪ ವೀಕ್ ಇರ್ಬೋದು, ಸ್ವಲ್ಪ ಅಶಕ್ತ ಇರ್ಬೋದು ಶಾರೀರಿಕವಾಗಿ, ಆದ್ರೆ ಮಾನಸಿಕವಾಗಿ ನಾವು ನಮ್ಮ ಅಣ್ಣ ತಮ್ಮಂದ್ರಕ್ಕಿಂತ, ನಮ್ಮ ತಂದೆಗಳಕ್ಕಿಂತ ನಾವು ಗಟ್ಟಿಯಾಗಿದ್ದೀವಿ. ನೀವು ನೋಡಿ, ಇತ್ತೀಚಿನ ದಿನದಲ್ಲಿ ಅಥವಾ ಸುಮಾರು ಬಹಳಷ್ಟು ಆತ್ಮಹತ್ಯೆಗಳಾಗ್ತವೆ. ಏನ್ ಆತ್ಮಹತ್ಯೆಗಳಾಗ್ತವೆ? ಸಾಲ ಹೆಚ್ಚಾಯ್ತು, ಆತ್ಮಹತ್ಯೆ ಮಾಡ್ಕೊಂಡ್ರು. ಬ್ಯಾಂಕ್ನವ್ರು ನಾಳೆ ನಮ್ಮ ಮನೆಗೆ ಟ್ರ್ಯಾಕ್ಟರ್ ತಗೊಳಕ್ ಬರ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡ್ರು. ಬೆಳೆ ಸಾಲ ತುಂಬಕ್ಕಾಗ್ಲಿಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರು. ಒಂದು ದಿನಾನು ವಿಚಾರ ಮಾಡ್ಲಿಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಂಡ್ರೆ ನನ್ನ ಹೆಂಡತಿ ಗತಿಯೇನು, ಮಕ್ಕಳ ಗತಿಯೇನು, ನನ್ನ ತಾಯಿ ಗತಿಯೇನು, ತಂದೆ ಗತಿಯೇನು ಅಂತ. ಆದ್ರೆ ಅದೇ ಮಹಿಳೆ, ನಾನ್ ಕೂಲಿ ಆದ್ರೂ ಮಾಡ್ತೀನಿ, ನಾನ್ ಪಾತ್ರೆ ಆದ್ರೂ ತೊಳಿತೀನಿ, ನಾನ್ ಬಟ್ಟೆ ಆದ್ರೂ ತೊಳಿತೀನಿ, ಉದ್ಯೋಗ ಖಾತ್ರಿ ಕೆಲಸ ಆದ್ರೂ ಮಾಡ್ತೀನಿ, ನನ್ನ ಮನೆತನವನ್ನ, ನನ್ನ ಅತ್ತೆ ಮಾವನ್ನ, ನನ್ನ ಮಕ್ಕಳನ್ನ ಸಾಕ್ತೀನಿ ಅಂತ ಧೈರ್ಯದಿಂದ ಸಮಾಜದಲ್ಲಿದ್ದ. ಸೊ ಯಾರು ಧೈರ್ಯವಂತರು? ಯಾರು ನಮ್ಮ ಸಂಸ್ಕೃತಿಯನ್ನ ಮುಂದೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ? ಇವತ್ತು ಮಹಿಳಾ ಸಬಲೀಕರಣದ ಬಗ್ಗೆ ನಾವು ಮಾತನಾಡ್ತೀವಿ. ಇದು ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಗುರುನಮನದ ಕಾರ್ಯಕ್ರಮ. ನಾನು ಧರ್ಮದ ಬಗ್ಗೆ ಮಾತನಾಡ್ಬೇಕು, ಅಪ್ಪಾಜಿಯವರ ಬಗ್ಗೆ ಮಾತನಾಡ್ಬೇಕು. ರಾಜಕಾರಣವನ್ನ ಅಲ್ಲಿ ಗಾಡಿಯಲ್ಲಿ ಬರ್ಬೇಕಾದ್ರೆ ಗಾಡಿಯಲ್ಲಿ ಇಟ್ಟು ನಾನು ಇಲ್ಲಿ ಬಂದಿದ್ದೀನಿ. ಆದ್ರೆ ನಮ್ಮೆಲ್ಲರ ಕಾಳಜಿ ಮಹಿಳೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂದಾಗ ನಿಜವಾದ ರೂಪ, ನಿಜವಾದ ಅರ್ಥದಲ್ಲಿ ಅಪ್ಪಾಜಿಯವರಂತ ಅವ್ರೇನು ಕಂಡಿದಾರಲ್ಲ ಒಂದು ಕನಸು, ಸಮೃದ್ಧ ಭಾರತ, ಸಮೃದ್ಧ ಸಮಾಜ, ನನ್ನ ಹೆಣ್ಮಕ್ಳು ನನ್ನ ಸಮಾಜಕ್ಕೆ ಮಾದರಿ, ಅದು ನಿಜವಾದ ಅರ್ಥದಲ್ಲಿ ಆ ಕನಸು ಈಡೇರ್ಲಿಕ್ಕೆ ಸಾಧ್ಯ ಆಗತ್ತೆ. ಬಂಧುಗಳೇ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಸಮಾನತೆ, ಸಮಾನತೆ, ಸಮಾನತೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.